ಈ ದಿನ ನಾವು ಬೈಲಹೊಂಗಲ ಪಟ್ಟಣದ ನಿವಾಸಿಗಳಾದ ನಾವು ಹರಳೆ ಸಮಾಜದವರು ಮತ್ತು ಮುಸ್ಲಿಂ ಸಮಾಜದವರು ನಿವಾಸವಾಗಿದ್ದೀವಿ. ಸುಮಾರು 70 ವರ್ಷಗಳಿಂದ ಮನೆಗಳ ಹಕ್ಕುಪತ್ರಕ್ಕಾಗಿ ನಮ್ಮ ಹಿರಿಯಂದ್ರ ಕಾಲದಿಂದ ನಾವು ಹೋರಾಟ ಮಾಡ್ಕೊಂತ ಬರ್ತಾ ಇದ್ದೇವೆ. ಆದರೂ ಕೂಡ ಸಂಬಂಧಪಟ್ಟ ಶಾಸಕರು ಹಾಗೂ ಸರ್ಕಾರದವರು ಯಾವುದೇ ರೀತಿಯ ನಮ್ಮ ಮನೆಗಳಿಗೆ ಹಕ್ಕುಪತ್ರ ನೀಡ್ತಾ ಇಲ್ಲ. ನಿರಂತರ ಹೋರಾಟ ಮಾಡಿದ್ರೂ ಸಹ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ಇರುವುದರಿಂದ ಇವತ್ತು ಮನನೊಂದು ನಾವು ಹರಳೆಯ ಸಮಾಜದವರ ನಾವು ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಚನ್ನವೀರಪ್ಪ ಗಾಮನಗಟ್ಟಿ ಅವರು ನಮ್ಮ ಅಖಿಲ ಕರ್ನಾಟಕ ಚರ್ಮಕಾರರ ರಾಜ್ಯ ಮುಖಂಡರು ಹಾಗೂ ಬೀದಿ ಬದಿ ವ್ಯಾಪಾರಸ್ಥರ ರಾಜ್ಯ ಕಮಿಟಿಯ ಮುಖಂಡರು. ಅವ್ರಿಗೆ ಇವತ್ತು ನಾವು ವಿನಂತಿಸ್ಕೊಳ್ತಾ ಏನಂದ್ರೆ, ಬರೋ ದಿನಮಾನಗಳಲ್ಲಿ ಇದೇ ತಿಂಗಳು 25 ತಾರೀಕಿನಂದು, 25ನೇ ತಾರೀಕಿನಂದು ವಸತಿ ಸಚಿವರಾದ ಜಮೀರ್ ಅಹ್ಮದ್ ಅವರು ಬರ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಪರವಾಗಿ ಮನೆಗಳ ಹಕ್ಕುಪತ್ರ, ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕಲ್ಲಿರುವಂತಹ ನಮ್ಮ ಮನೆಗಳ ಹಕ್ಕುಪತ್ರಕ್ಕಾಗಿ ಅವರು ನಮ್ಮ ಸಮಾಜದ ಹಿರಿಯರಾಗಿರೋದ್ರಿಂದ ಅವ್ರು ನಮ್ಮ ಪರವಾಗಿ ಹೋರಾಟ ಮಾಡಿ ನಮ್ಮ ಮನೆಗಳ ಪರವಾಗಿ ಮನವಿ ಪತ್ರವನ್ನು ಸಲ್ಲಿಸಿ ಹಕ್ಕುಪತ್ರಗಳನ್ನು ವಿತರಿಸುವ ಕ್ರಮವನ್ನು ಅವ್ರು ಕೈಗೊಳ್ಬೇಕಂತ ಹೇಳಿ ಅವರಲ್ಲಿ ಇವತ್ತು ನಾವು ಕಳೆಗೊಂಡು ವಿನಂತಿ ಬೇಡ್ಕೊಳ್ತದೆ. ಅವರು ಶಿವಮೊಗ್ಗ ಜಿಲ್ಲೆಗೆ ಬಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೀವಿ. ಇವತ್ತಿನ ದಿನ ನಾವು ಬೈಲಹೊಂಗಲ ಪಟ್ಟಣದ ನಿವಾಸಿಗಳಾದ ನಾವು ಮನೆಗಳ ಹಕ್ಕುಪತ್ರಕ್ಕಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ನಮ್ಮ ಚನ್ನವೀರಪ್ಪ ಗಾಮನಗಟ್ಟಿ ಅವರು ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಮುಖಂಡರಾದವ್ರೆ. ಇವರನ್ನು ನಾವು ವಿನಂತಿಸ್ಕೊಳ್ಳೋದೇನೆಂದ್ರೆ, ನಮ್ಮ ಬೈಲಹೊಂಗಲ ಪಟ್ಟಣದಲ್ಲಿರುವಂಥ ಹಳೆಯ ಸಮಾಜ ಹಾಗೂ ಮುಸ್ಲಿಂ ಸಮಾಜದವರಿಗೆ ಮನೆಗಳ ಹಕ್ಕುಪತ್ರಕ್ಕೆ ಕೊಡಿಸುವಂತ ಇವರೊಂದು ಕಾರ್ಯ ಮಾಡಲಿ ಅಂತ ಈ ಮನವಿಯನ್ನು ಸಲ್ಲಿಸಿ ಅವ್ರಿಗೆ ವಿನಂತಿಸ್ಕೊಳ್ತಾ ಇದ್ದೇವೆ.